ಹೌದ್ರಿಪ್ಪ.
ಹೊತ್ತುಗುಡುಕಿ ಗ್ರಾಮ ಈ ಹೊಲದ ಶಿವಾರದೊಳಗ.
ಹೌದು ಹೌದ್ರಿ ಸರ.
ತೋಟದ ವಸ್ತಿಯಲ್ಲಿ ಮತ್ತು ತೋಟದ ಕೆಪ್ತ ತಾಳ.
ಹೌದ್ರಿಪ್ಪ.
ಮಾಡಿ ಯಾಕಂದ್ರ ಇಂಥ ಮಡ್ಡಿ ವಸ್ತಿಯಲ್ಲಿ ಮಡ್ಡಿ ಬೀರಸಿದ್ದ.
ಹೌದ್ರಿಪ್ಪ, ಮಡ್ಡಿ ವಸ್ತಿ ಬಲ್ಲಿ.
ಮಡ್ಡಿ ಬೀರಸಿದ್ದರ ಜಾತ್ರೆಗೆ ಕೂಡಿರ್ತಕ್ಕಂತ ಗುರು ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಅರ್ಪಿಸುತ್ತಾ
ಹೌದು. ಅರ್ಪಿಸುತ್ತಾ
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ ತಮ್ಮ.
ಏನಂತ ಹೇಳ್ತಾರೆ ಸರ?
ಕೋಲ ತುದಿಯ ಕೋಡಗನಂತೆ, ನೋಣ ತುದಿಯ ಬೊಂಬೆಯಂತೆ.
ಹೌದು ಹೌದು.
ನಾನಾಡುವೆನಯ್ಯ ನೀ ನಾಡಿಸಿದಂತೆ.
ಹೌದ್ರಿಪ್ಪ.
ನಾ ನುಡಿವೆನಯ್ಯ ನೀ ನುಡಿಸಿದಂತೆ, ನಾ ನಡಿವೆನಯ್ಯ ನೀ ನಡೆಸಿದಂತೆ, ಜಗದ ಯಂತ್ರವಾಹಕ ಶ್ರೀ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರ ಅಕ್ಕ ಮಾದೇವಿ.
ಹಿಂಗೆ ಯಾಕೆ ಹೇಳಿದ್ರಿಪ್ಪ ಅವರು?
ಯಾಕೆ ಹೇಳ್ಯಾರ ಅಂತ ಕೇಳಿದ್ರ ಪರಮಾತ್ಮ
ಹೌದು.
ನಾನಿನ್ನ ಕೈಯೊಳಗಿರ್ತಕ್ಕಂಥ ಒಂದು ಗೊಂಬಿದ್ದಂಗ ಅದೀನಿ.
ಆಹಾ.
ನೀ ಹ್ಯಾಂಗ ಆಡಸ್ತಿ ಹಂಗ ಆಡ್ತೀನಿ, ನೀ ಹ್ಯಾಂಗ ನುಡಿಸ್ತಿ ಹಂಗೆ ನುಡಿತೀನಿ, ನೀ ಹ್ಯಾಂಗ ನಡೆಸ್ತಿ ಹಂಗೆ ನಡಿತೀನಿ, ಈ ಜಗಕ್ಕೆಲ್ಲ ನೀನೇ ಒಬ್ಬ ಯಂತ್ರ ಅಂತ ಅಕ್ಕ ಮಾದೇವಿ ಹೇಳ್ಯಾರ.
ಹೌದ್ರಿಪ್ಪ, ಹೇಳ್ಯಾರಲ್ಲ.
ಇವತ್ತಿನ ದಿವಸ ಇದು ಶಿವಾರ. ಏನಿದು ಶಿವಾರ ಐತಿ ನೋಡು.
ಹೌದ್ರಿಪ್ಪ, ಐತಿ.
ಶಿವಾರಕ್ಕೆಲ್ಲ ಯಂತ್ರ ಮಡ್ಡಿ ಬೀರಮುತ್ಯ.
ಹೌದ್ರಿಪ್ಪ.
ಹೇಳಿದ್ರ ಅವ್ರ ಕತಿ ನಮಗ್ ಗುರ್ತಿದ್ದಿತ್ತಿಲ್ಲ.
ಹೌದ್ರಿಪ್ಪ.
ದೇವ ಬೀರದೇವರೊಬ್ಬ ಪೂಜಾರಿ.
ಹೌದ್ರಿಪ್ಪ.
ಅವರ ಅಂತ ನಾವು ಹೊಟ್ಟೆ ಭಾವಿಸಿದಿ. ಅವರ ಕತಿಯನ್ನ ಇಡೀ ವಿಸ್ತಾರವಾಗಿ ಹಿರಿಯರೇ ಹೇಳ್ಯಾರ.
ಹೌದು. ಹೌದ್ರಿಪ್ಪ, ಹೇಳಾರ.
ಅದಕ್ಕೆ ಹಿರಿಯರಿಗೆ ಬಹಳ ದೊಡ್ಡ ಮಾತು ಕೊಟ್ಟಾರ ಮಹಾತ್ಮರು.
ಕೊಟ್ಟಾರಲ್ರಿಪ್ಪ.
ಮಾನ ಮನುಜಗೆ ಮೌನ ಶಿವಯೋಗಿಗೆ ಜ್ಞಾನ ಬೇಕು ಹಿರಿಯರಿಗೆ.
ಹೌದು ಹೌದು.
ಮಾನ ಮನುಜಗೆ ಮೌನ ಶಿವಯೋಗಿಗೆ ಜ್ಞಾನ ಬೇಕು ಹಿರಿಯರಿಗೆ, ಯೋಗಿಗೆ ಸಾಧನವೇ ಬೇಕು ಸರ್ವಜ್ಞ ಅಂತ ಮಹಾತ್ಮರು ಹೇಳ್ಯಾರ.
ಹೌದ್ರಿಪ್ಪ, ಹೇಳಾರ. ಜರ ಗದ್ದಲ ಮಾಡಬೇಡ್ರಪ್ಪ ಯಾರು, ದಯವಿಟ್ಟು.
ಇರ್ಲಿ ಇರ್ಲಿ. ಮೊದಲಿನ ಸಂತಿಗೆ ಬಂದು ನಾವು ಪ್ರಾರಂಭ ಮಾಡೀವಿ.
ಹೌದ್ರಿಪ್ಪ.
ಸ್ತೋತ್ರನು ಮಾಡೀವಿ.
ಹೌದು.
ಸರದೋಡಿ ಕಲಾವಂತರು ಅವರು ಎರಡನೇ ಸಂದಕ್ಕೆ ಅವರು ಹೆಜ್ಜೆಟ್ಟು
ಅವರು ಮಾತಾಡಿದಾಗ್ಯದ.
ಅವರು ಮಾತಾಡ್ಯಾರ, ಹಾಡ್ಯಾರ, ಕೆಲವೊಂದು ವ್ಯವಹಾರಗಳನ್ನ ಆಗ್ಯಾವ.
ಹೌದ್ರಿಪ್ಪ.
ನಾವು ಮಾತಾಡೋ ಒಂದು ಮಾತು ಹೇಳಿವಿ. ಮುಂದಿನ ಸಂದಿನೊಳಗ ಸರಜೋಡಿ ಕಲಾವಂತರು ಯಾವ ತರಣಾದ ಸೇವೆ ಹಂಗ ನಾವು ಮಾಡ್ಕೋತ ಹೋಗೋಣ ಅಂತ ಹೇಳಿವಿ.
ಆಹಾ. ಮಾಡಿದ್ರು
ಆದ್ರೂ ಕೂಡ ಸರಜೋಡಿ ಕಲಾವಂತರ ಹಂಗ ಮಾಡಿಲ್ಲ.
ಹೌದ್ರಿಪ್ಪ.
ಹ್ಯಾಂಗ ಮಾಡುದಂತ ಕೇಳಿದ್ರ ಅವ್ರು ಬಂದು ಕೂರ್ಗಿ ಕೊಳ ಕೊಟ್ಟಾರ.
ಹೆಂಗ್ರಿ ಸರ? ಹೌದು ಹೌದು.
ಹೇಳಿ.
ಕೂರ್ಗೆ ಕೊಳ್ಳ ಕಟ್ಟ್ಯಾರ, ನಾವು ಬಳಸಾಲ ಹೊಡಿನು ಅಂತಂದ್ರ ಅವ್ರು.
ಹೌದ್ರಿಪ್ಪ, ಅಂದಾರಲ್ಲ.
ಖರೆ ಮಾಸ್ತರ್ ಅವರ ಸೀಸನ್ ನೋಡಿ ಅಂದಿಲ್ಲ ನೀವು.
ಹೌದು ಹೌದು.
ಸೀಸನ್ ಯಾವ್ದದ ಈಗ?
ಬಳಸಲ್ದಾಗ ಫರಾಕ್ ಮಾತಾಡ್ದಾರ್ರಿ ಅವರು.
ಈಗ ಎಡಿ ಹೊಡಿ ಸೀಸನ.
ಹೌದ್ರಿಪ್ಪ.
ಉದ್ದಿಗಿ ಹೆಸರಿಗೆ ಹೇನ ಶೀರ ಹತ್ಯಾವ, ಔಷಧ ಹೊಡೆಯೋ ಸೀಸನ.
ಇದು ಚಾಲು ಅದ ಈಗ.
ಚಾಲು ಅದ ಈಗ. ಬಳಸಾಲ ಯಾಕೆ ಹೊಡಿತೀರಿ ಅತ್ತ?
ಅವ್ರು ಬ್ಯಾಸಿಗೆ ಮಾಡ್ಯಾರ ಹೇಳಿಕೊಂಡ್ರಿ ಈಗ.
ಇರ್ಲಿ, ನೀವು ಬಳಸಾಲರೇ ಹೊಡಿರಿ, ಮತ್ ಏನ್ ಮಾಡ್ತೀರಿ ಮಾಡ್ರಿ, ಬೇಕಾಗಿಲ್ಲ.
ಹೌದು.
ನಮಗ ಏನಾರ ಮಾತ ಮಾತಾಡಿ ವಿಷಯಕ್ಕೆ ಪ್ರಾರಂಭ ಮಾಡಕ್ಕೆ ಚಾನ್ಸ್ ಕೊಡ್ತೇವಂತ ಹಿಂಗ ಡಕಲಾಸ್ಬೇಕಾಗಿತ್ತು ನೀವು.
ಹೌದ್ರಿಪ್ಪ, ಅದಕ್ಕೆ ಮಾತು ಬರಬರ ಐತಿದು.
ಇದನ್ನೆಲ್ಲ ಮಾತಾಡೋದನ್ನ ಬಿಟ್ಟು ಮಹಾತ್ಮರದು ಶರಣರದು ಮಾತು ಹೇಳಿದ್ರ ಅವ್ರು ಬಹಳ ಚಂದ ಅನಿಸದ ನನಗ.
ಏನಂತ ಅಂದ್ರಿಪ್ಪ?
ಏನಂತಂದ್ರಂದ್ರ, ಈ ಭೂಮಿ ತಲಿ ಮ್ಯಾಲ.
ಆಹಾ. ಹೌದ್ರಿಪ್ಪ, ಭೂಮಿ ತಲಿ ಮ್ಯಾಗ.
ನಾವೇನು ಮೀಶಿ ಹೊತ್ತೀವಿ, ಗಡ್ಡ ಹೊತ್ತೀವಿ, ಧೋತ್ರ ಹಾಕಿವಿ, ಅಂಗಿ ಹಾಕಿವಿ ಅಂದ್ರೆ ನಾವು ಗಂಡಸರಲ್ಲ.
ನಾವು ಗಂಡಸರು ಒಟ್ಟ ಅಲ್ಲ.
ಹಾ, ಮಹಾತ್ಮರು ಅರಕೇರಿ ಅಂಶಿದ ಮುತ್ಯ, ಮಾಲಿಂಗರಾಯ, ಲಚ್ಚಾಣದ ಸಿದ್ಧಲಿಂಗ, ಮುಗಳ ಕೊಡದಕ್ಕ ಎಲ್ಲ ಲಿಂಗ ಖರೆ ಅವ್ರ ಗಂಡಸರು, ನಾವು ಅಲ್ಲ ಅಂದಾರ ಅವ್ರು.
ಹೌದ್ರಿಪ್ಪ, ಇವ್ರ ಏನಾರತ್ರಿ?
ಅವ್ರು ಏನೇ ಕಿರೋಂಗಿಲ್ಲ. ಮಾಸ್ತರ್ ಅವರ ಸ್ವಲ್ಪ ಎಚ್ಚರ ಮಾತಾಡ್ಬೇಕು ಮಾತ.
ಹೌದು ಹೌದ್ರಿಪ್ಪ.
ಇದು ಶರಣರಾಡಿದ ಪುಣ್ಯ ಭೂಮಿ.
ಹೌದ್ರಿಪ್ಪ.
ಸಿದ್ಧರು, ಸಂತರು, ಮಹಾತ್ಮರು ತಿರುಗಾಡಿರ್ತಕ್ಕಂಥ ಇದೊಂದು ಭಾರತ ಭೂಮಿ.
ಹೌದ್ರಿಪ್ಪ, ಪುಣ್ಯ ಜಾಗ ಇವು.
ಈ ಭಾರತ ಭೂಮಿ ಒಳಗ ರಾಮಾಯಣ ಆಯ್ತು, ಮಹಾಭಾರತ ಆಯ್ತು, 18 ಪುರಾಣಗಳಾದವು, ಸಿದ್ಧರ ಸಿದ್ಧಾಟಿಗೆ ಇದು ನಡೀತು.
ಹೌದ್ರಿಪ್ಪ, ನಡ್ದಾವ.
ನಡ್ದಾವಂದ್ರ ಅದಕ್ಕೆ ಬಹಳ ಮಹತ್ವ ಕೊಟ್ಟಾರ, ಮಹಾತ್ಮರಿಗೆ ಕೊಟ್ಟಾರ.
ಕೊಟ್ಟಾರ ಮಾತ್ ಮಾರಿ, ನಾವೇನಿಲ್ಲ ಅಂದಿಲ್ಲ.
ಅವರಿಗೆ ಗಂಡಸರತ್ತ ನಾವು ಯಾಕೆ ಬ್ಯಾಡ ಅನ್ಬಾರ್ದು? ಅವ್ರು ಗಂಡಸರು ಹೌದು.
ಹೌದ್ರಿಪ್ಪ, ಹೌದು.
ನಾವು ಗಂಡಸರಲ್ಲ ಅಂತೀರಿ, ಇದು ಯಾವ ಮಾತಿಗೆ ಹೋಗಿ ಮುಟ್ಟುತ್ತದ?
ಇದು ಬೇಕಲ್ಲ.
ಮುಗುಳು ಕೂಡ ಎಲ್ಲ ಲಿಂಗರ ಉದಾಹರಣೆ ಕೊಟ್ಟಿರಿ.
ಹೌದು.
ಒಂದ ಬಿಟ್ಟು ಎರಡ ಹೆಂಡ್ರ ಲಗ್ನ ಆದವ.
ಹೌದ್ರಿಪ್ಪ, ಹಳ್ಯಾರ.
ಅವ ಗಂಡಸ ಅಲ್ಲ ತಿಳಿ ಅವ್ರಿಗೆ ಹೆಣ್ಣ ಕೊಟ್ಟಾರ, ಗಂಡಸ ಅಲ್ಲ ತಿಳಿ ಕೊಟ್ಟಾರ?
ಬೇಕಲ್ಲ.
ಮಹಾತ್ಮ ಹಿಂದರಗಡೆ ಆದ.
ಹೌದು ಹೌದು.
ಮಹಾತ್ಮ ಹಿಂದರಗಡೆ ಆದ.
ಹೌದ್ರಿಪ್ಪ, ಅವರು ಮಾಡ್ಕೊಂಡಾರೆ.
ಮತ್ತ್ ನಾವು ಒಂದೊಂದು ಮಾಡ್ಕೊಂಡಿವಿ.
ಹೌದು.
ನಮ್ಮದು ಹಿಡ್ಕೊಂಡು ಮಾತಾಡೋದು ಈಗ.
ಹೌದ್ರಿಪ್ಪ, ಹೌದು.
ನಾವು ಗಂಡಸರು ಇದ್ದೇವೆ ಹೆಣ್ಣ ಕೊಟ್ಟಾರೋ ಏನ್ ಸುಮ್ಮ ಕೊಟ್ಟಾರ?
ಬೇಕಲ್ಲ ಮತ್ತ. ಮುಂದೆ ಮಕ್ಕಳು ಹುಟ್ಟ್ಯಾವ, ಎಲ್ಲ ಹುಟ್ಟ್ಯಾವ.
ಒಂದ ದಿನ
ವಿಚಾರ ಮಾಡಿ ಮಾತಾಡ್ರಿ.
ಲಗ್ನ ಆದ ನಂತರ ಒಂದ ದಿನ ಇದ್ದಾಳು, 2 ದಿನ ಇದ್ದಾಳು, ಒಂದು ತಿಂಗಳಿದ್ದಾಳು, 4 ತಿಂಗಳ 5 ತಿಂಗಳಿದ್ದಾಳು.
ಹೌದ್ರಿಪ್ಪ.
ಎಲ್ಲಿ ತನಕ ಮರ್ಯಾದೆ ಕಾಯ್ಬೇಕನ್ನೋಂತ ಹವ್ಯಾಸ ಆ ಹೆಣ್ಮಗಳಿಗೆ ನೀ ಗಂಡಸಿತ್ತು ಅನ್ನೋ ಗೊತ್ತಿರ್ಲಿಲ್ಲ ಅಂದ್ರೂ ಬಿಟ್ಟು ಹೋಗ್ತಾಳ.
ಹೌದ್ರಿಪ್ಪ, ಬರೋಬ್ಬರಿ ಮಾತ.
ನೀ ಗಂಡಸಿ ಅಲ್ಲ ಅನ್ನೋದು ಅವ್ರಿಗೆ ಗೊತ್ತಾಯ್ತಂದ್ರೆ ಬಿಟ್ಟು ಹೋಗ್ತಾಳ. ಒಂದ್ ವೇಳೆ ನೀ ಗಂಡಸಿ ಇದ್ದೆ ಅಂದ್ರ ನೀ ಎಷ್ಟು ಕಾಡಿದ್ರು ನಿನ್ಗೆ ಬಿಟ್ಟು ಹೋಗಂಗಿಲ್ಲ. ಗಂಡಸ ಇದ್ದಿದ್ದಿಲ್ಲಂದ್ರೆ ಬಿಟ್ಟು ಹೋಗ್ತಾಳ.
ಹೌದ್ರಿಪ್ಪ.
ನಾವು ಗಂಡಸಿಲ್ಲ.
ಹೊಸ ಎರಡೆರಡು ಮಾಡ್ಕೊಂಡು ಗಂಡಸು
ಏ ಗೊತ್ತವರಿಗೆಲ್ಲ ಅಂದ್ರಿ ಅವರು.
ನೀವೇನ ಮಹಾತ್ಮರಿಗೆ ಗಂಡಸರ ತಂದಿರ್ ನೋಡ್ರಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ,
ಹೌದ್ರಿಪ್ಪ.
ಇವು ಆರು ಗುಣ ಅಳದವನೇ ಸಾಧು.
ಹೌದು ಹೌದು.
ಅವರೇ ಶರಣರು, ಅವರೇ ಸಂತರು. ಅವರಲ್ಲಿ ಎಲ್ಲಾನೇ ಇತ್ತು ಅಂದ್ರ ಅವ್ರ ಅಲ್ಲ.
ಹಾ. ಹೌದು ಹೌದು.
ಮಾಸ್ತರವರ, ನೀವು ಮಾತಾಡಿರಿ, ನಿಮಗೆ ಬ್ಯಾಡ ಹಂಗನ್ನಂಗಿಲ್ಲ. ನೀವು ಗಂಡಸರ ನಾವು ಅಲ್ಲ ಅಂತ ನೀವು ಅಂದಿರಿ ಅಂದ್ರ
ಹೌದು.
ಯಾವ ಮಟ್ಟಲಕ್ಕ ಹಚ್ಚಿ ನಾವು ಗಂಡಸರ ಅಲ್ಲತ್ತೀವಿ
ಅರ್ಧಾಗ.
ತಾಮ್ರಿ?
ಹೇಳ್ತಾರ ಅವ್ರು ಹಿರಿಯರು.
ಯಾವ ಮಟ್ಟಲಕ್ಕ ಹಚ್ಚಿ, ಯಾವ ಆಧಾರಕ್ಕೆ ಹಚ್ಚಿ ನಾವು ಎಲ್ಲಾರ ಗಂಡಸರೇ ಅಲ್ಲ, ಅವರ ಅಟ್ಟೆ ಗಂಡಸರಂತ ಸಿದ್ಧ ಮಾಡಿ ಒಟ್ಟು ಹೊತ್ತು ಹೊಂಡವರಿಗೆ ತೋರಿಸಿದ್ರೆ ಸಂತೋಷದಿಂದ ನಾವು ನಿಮ್ಮ ಮುಂದೆ ನಿಂತು ಹೌದು ನಾವು ಬಿ ಆ ಗಂಡಸರಲ್ಲ ಅಂತ ನಾವು ಹೇಳುವಂತೀವಿ.
ಹೌದು, ಬರೋಬ್ಬರಿ ಮಾತ.
ನಾವು ಊರಾಗ ಹೇಳ್ಕೊತ ಗಂಡಸರು.
ಆಧಾರಕ್ಕೆ ಹಚ್ಚಿ
ಬೇಕಲ್ಲ.
ರೂಪ
ಎಡ್ಯಾರಂದ್ರ.
ಹಿರಿಯರದಾರ ಮಾಸ್ತರ್ ಅವರ, ಅವರು ನಮ್ಕ ದೊಡ್ಡವರದಾರ,
ಹೌದು.
ದೊಡ್ಡ ಕಲಾವಂತರ.
ನಾವು ಸಣ್ಣವರದೀವಿ.
ಹೌದ್ರಿಪ್ಪ.
ಅವ್ರು ತೆಪ್ಪದ್ರಂದ್ರ ಅವ್ರಕ ಹೆಚ್ಚಿಗೆ ನಾವು ತೆಪ್ಪಬೇಕಾಗ್ತದ.
ಹೌದು ಹೌದು
ಈಗ ನಮ್ಮ ಝಳಕಿ ಪೂಜಾರಿ ಅವ್ರು ಹೇಳಿದ್ರು ನೋಡ್ರಪ್ಪ, ನಮ್ಮ ಕೈಲಿ ಮಾಡಲಾರ ಜಾತ್ರೆ ನೀವು ಮಾಡಾಕತ್ತೀರಿ ಅಂದ್ರೇನು?
ಅಂತ ಹೇಳ್ಯಾರಪ್ಪ.
ಮುತ್ತಾಯನ ಹೇಳಿದ್ರಂತ, ಹಾಡದವನ ಎಲುವು ನಾಡ ಪಾಲು, ಹೇಳದವನ ಎಲುವು ಶಿವಿ ಪಾಲು.
ನಾಡಪ್ಪ ಅಂತ ಹೇಳ್ಯಾರ. ಹೌದು ಹೌದ್ರಿಪ್ಪ.
ಮುತ್ಯ ಝಳಕಿ ಅವರು, ಬೀರ್ ಮುತ್ಯ ಇವರು ಝಳಕಿ ಅವರು.
ಹೌದ್ರಿಪ್ಪ. ಹೌದು.
ಈ ಜಾತ್ರೆ ಮಾಡ್ಬೇಕಾಗಿತ್ತು ಅವರ. ಖರೆ ಈ ಶಿವಾರದನವರು ಬದುಕುಳಿಕೆ ಅವರು ಮಾಡ್ತಾರಂದ್ರ ಅವ್ರ ಹಿರಿಯರು ಹೇಳೋದ ಮಾತಿಗೆ ನಾವು ಒಪ್ಕೋಬೇಕಲ್ರಿ.
ಹೌದ್ರಿಪ್ಪ.
ಈಗ ಅವರು ಹಿರಿಯರ ಅವ್ರ ಮಾತಿಗೆ ನಾವು ಒಪ್ಕೋಬೇಕಲ್ಲ. ಗಂಡಸರ ಅಲ್ಲ ಅಂತಂದ್ರ
ಬೇಕಲ್ಲ.
ಏನ್ ಒಪ್ಕೊಳ್ಳೋದಿಲ್ಲತ್ತೀರಿ ಪೂಜಾರಿ ಅವ್ರ? ಇಲ್ಲ, ನೀವು ಮಾತಾಡ್ರಿ ಅಂತ ಹೇಳಿ. ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಹ್ಯಾಂಗಾಗ್ಯದಂತ ಕೇಳಿದ್ರ, ಸಿದ್ಧರ ಸಿದ್ಧಾಟಿಗೆ
ಹೌದು ಹೌದು. ಹೌದ್ರಿಪ್ಪ.
ಹೇಳಿದ್ರ ನಮ್ಮಲ್ಲಿ ಶಿವಯೋಗಿ ಅಮೋಘ ಸಿದ್ದೇಶ್ವರ ಕೈಲಾಸದೊಳಗೆ ಗುರುಸೇವೆಯನ್ನ ಮಾಡಿ ಮರ್ತ್ಯಲೋಕದೊಳಗೆ ನರಟೆ ನಾಗರೇಗೌಡನ ಮಗಳ ಪದ್ಮಾವತಿನ ಲಗ್ನಾಗಿ ನಾಲ್ಕು ಮಂದಿ ಮಕ್ಕಳು ಅವತಾರ ಅವತರಿಸಿದ್ದ ದೇವೇಂದ್ರ ಬೆಳೆಸಿದ್ದ ಆಚಾರ್ಯಗಳು ಸೋಮನ ಮುತ್ತೆ, ಕಣಿಗುಟ್ಟೆ ಕಣ್ಣು ಮುತ್ತೆ, ಮೂರೂರು ಪುಣ್ಯದ ಮಕ್ಕಳು ಮಾಯದ ಮಗ ಮಾಧುಲಿಂಗ, ತೀರವಾಡ ಮಗರಾಯ ಕರಣಿ ಮಲಕಾರ ಸಿದ್ಧಾಂತ.
ಹಾ. ಹೌದು. ಹೌದ್ರಿಪ್ಪ.
400 ಧರ್ಮರಿಗೆ 21 ಮಂದಿ, 21 ಧರ್ಮರಿಗೆ 101 ಮಂದಿ, 101 ಧರ್ಮರಿಗೆ 1007 ಸತ್ಯಕೋಟಿ ಸಿದ್ಧರ ಶರಣ ಪವಾಡಗಳನ್ನು ಹೇಳ್ಯಾರ ಅವರು.
ಹಾ. ಹೇಳ್ಯಾರಲ್ರಿಪ್ಪ.
ಮುಂದ ಮೂರೂರು ಪುಣ್ಯದ ಮಕ್ಕಳದು ಅದನ್ನು ಕತ್ತಿ ಅದ.
ಅದ.
ನನಗಿಲ್ಲದ ಮಾತ ಎಲ್ಲಾರು ಕೂಡಿ ಕೇಳಂದ್ರೆ ಅಂದ್ರೆ ಕೇಳ್ತೀನಿ, ಅವ್ರಿಗೆ ಬೇಕಾದ್ರೆ ಕೇಳೋದಿಲ್ಲ.
ಹೌದ್ರಿಪ್ಪ.
ಯಾಕಂತ
ಕೇಳ್ರಿ.
ಯಾಕಂತಂದ್ರೆ ಮೂರರ ಪುಣ್ಯದ ಮಕ್ಕಳು.
ಯಾಕ್? ಹೌದ್ರಿಪ್ಪ.
ಮಾಯದ ಮಗ ಮಾಧುಲಿಂಗ ತೇರವಾಡ ಮಂಗರಾಯ ಕರಡಿ ಮಲ್ಕಾರಸಿದ್ದ.
ಹೌದು ಹೌದು.
ಮಾಯದ ಮಗ ಮಾಧುಲಿಂಗ ನಾಟ್ಯಪೂರ್ತ್ಯ ಜಬಗೊಂಡಗೌಡ ಕನ್ನವನ ಉದರದಲ್ಲಿ ಜನ್ಮ ಎತ್ತಿ ಗೊಳಗಿ ಗೋವಿಂದಪುರದೊಳಗೆ ಕಿಲ್ಲಾರ ಕೈದು ತಂದಿನಾದ ಅಮುಷಿತ ಮುತ್ತನೆ ಸೇವೆಯನ್ನ ಮಾಡಿ ಒಂದಲ್ಲ ಏಳು ಮಠದ ಅಧಿಪತಿಯಾದ.
ಯಾಕ್? ಹೌದ್ರಿಪ್ಪ.
ಅವನು ಮಠ ಅದು.
ಅದು.
ಅವನಿಗೆ ನಾಲ್ಕು ಮಂದಿ ಮಕ್ಕಳದಾರ.
ಹೌದ್ರಿಪ್ಪ, ಅದಾರಲ್ಲ.
ನಾಲ್ಕು ಮಂದಿ ಮಕ್ಕಳ ಒಳಗೆ ಒಬ್ಬನ ಮಠ ಬೆಳೆದಿಲ್ಲ.
ಹೌದು ಹೌದು.
ಒಬ್ಬನ ಮಠ ಬೆಳೆದಿಲ್ಲ, ಮೂರು ಮಂದಿದ ಬೆಳೆದಾದ, ಒಬ್ಬನ ಮಠ ಬೆಳೆದಿಲ್ಲ. ಇದು ಏನು ಕಾರಣ?
ಹೌದು.
21 ಹರಮೂರದೆಲ್ಲ ಹೇಳಿರಿ.
ಹೌದ್ರಿಪ್ಪ, ಹೇಳ್ಯಾರ.
ಮೂರರ ಪುಣ್ಯದ ಮಕ್ಕಳು ಒಳಗ ಮಾಧುಲಿಂಗನ ನಾಲ್ಕು ಮಂದಿ ಮಕ್ಕಳು, ಮೂರು ಮಂದಿದ ಮಠ ಬೆಳವಣಿಗೆ ಆಯ್ತು.
ಹಾ.
ಇನ್ನೊಂದು ಮಠ ಯಾಕೆ ಬೆಳವಣಿಗೆ ಆಗಿಲ್ಲ? ಯಾಕ ಹಿರಿಯರದಿರಿ, ನಾವು ಸಿದ್ಧರ ಸಿದ್ಧಾಟಿಗೆ ಬುಕ್ಕಿನ ವ್ಯವಹಾರದಾಗ ನಾವು ಹೋಗೋರಲ್ಲ.
ಹೌದ್ರಿಪ್ಪ.
ಹಿರಿಯರ ಒಳಗ ಏನೇನ್ ಆಡಕ್ಕಾಗಿ ಬಂದಿರ್ತಾವ, ಅವು ಎದಕ್ಕೆ ಅದಕ್ಕೆ ಸಂಬಂಧ ಪಟ್ಟಿರ್ತಾವ ಅಂತಕ್ಕಂಥದ್ದು ಒಂದು ವಿಷಯ ಸರಜೋಡಿ ಕಲಾವಂತರಿಗೆ ಕೇಳಿದಾಗ್ಯದ. ಇದು ಒಂದ ಮಾತ.
ಹೌದು ಹೌದು.
ಇನ್ನೊಂದು ಮಾತ ಗಂಡಸ ಮತ್ತು ಹೆಂಗಸ.
ಹೌದ್ರಿಪ್ಪ.
ಹೆಂಗಸಂತೂ ಅಂದಿಲ್ಲ ಅವರು, ಗಂಡಸ ಅಲ್ಲ ಅಂತಂದಾರ.
ಹೌದು.
ನಮ್ಮ ಗಂಡಸೇ ಇದು ಯಾಕ ನಮಗ್ ಇಲ್ಲ ಅಂದಿರಿ, ಎಲ್ಲಿ ಇಲ್ಲ, ಯಾಕ ಇಲ್ಲ ಅಂತಕ್ಕಂಥದ್ದು ಎರಡು ವಿಷಯ ಕೇಳೋದಾಗೈತಿ.
ಹೌದ್ರಿಪ್ಪ.
ಅದಕ್ಕೆ ನಾವೊಂದು ಮಾತು ಮಾತಾಡಿ.
ಹಾ.
ಇದು ಪುಣ್ಯಭೂಮಿ.
ಹೌದ್ರಿಪ್ಪ, ಪುಣ್ಯಭೂಮಿ.
ಹಿರಿದು ಕರ್ಮವ ಮಾಡಿ ಹರಿಯುವ ನದಿಯೊಳಗೆ ಮುಳುಗಿ ತಾ ಮಾಡಿದ ಪಾಪ ಎರಿ ಹೊಲದ ಕಲ್ಲ ಹೆಂಟೆಯಂತೆ ಕರಗುವಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದ್ರಿಪ್ಪ, ಅವ್ರು ಹಿಂಗೆ ಯಾಕೆ ಹೇಳಿದ್ರು?
ನಾವು ಮನುಷ್ಯರು ಕರ್ಮ ಮಾಡವ್ರಿ.
ಹಾ.
ನಮ್ಮಿಂದ ಕರ್ಮ ಆಗ್ತಾವ.
ಆಗ್ತಾವ.
ತಿಳಿದರೆ ಆಗ್ತಾವ, ತಿಳಿಲಾರದರೆ ಆಗ್ತಾವ.
ಹೌದ್ರಿಪ್ಪ, ಕರ್ಮ ಆಗ್ತಾವ.
ಕರ್ಮಾದಿಗಳು ಪಾಪ ದೋಷಗಳನ್ನ ಆಗ್ತಾವ. ಆಗಿರ್ತಕ್ಕಂತ ಇವು ಕರ್ಮಾದಿಗಳನ್ನು ದೂರ ಆಗಬೇಕಾಗಿದ್ದ ಪರಮಾತ್ಮ ಹೇಳಿದ್ರವರು.
ಹಾ ಹಾ. ಏನಂತ್ರಿಪ್ಪ?
ಎರಿ ಹೊಲದ ಕಲ್ಲ ಹೆಂಟಿಯಂತೆ ಕರಗುತ್ತದ. ಹ್ಯಾಂಗೆ ಕರಗುತ್ತದ ಅಂತ ಕೇಳಿದ್ರೆ, ನಾನು ಮಾಡಿರ್ತಕ್ಕಂಥ ಕರ್ಮ ಇದು ಹೌದು ತಪ್ಪದ, ಇದು ಇದು ಎಲ್ಲಿಗೆ ಹೋಗಿ ಮುಟ್ಟಿದ್ರು ಇದು ನಾಶವಂತದ. ಇದರೊಳಗಿಂದ ನಾ ಕಡ್ಯಾಕ ಸರದು ಸತ್ಯದ ಮಾರ್ಗ ಹಿಡಿಬೇಕು, ಸದ್ಗುರುನಾಥನ ಸೇವೆ ಮಾಡಬೇಕು, ಭಗವಂತನ ನಾಮ ನುಡಿಬೇಕಂದ್ರೆ ನಿನ್ನ ಕರ್ಮ ಎರಿ ಹೊಲದ ಕಲ್ಲ ಹೆಂಟಿ ಅಂತ ಕರಗಿ ಹೋಗ್ತದ ಅಂತ ಹೇಳ್ತಾರ ಮಹಾತ್ಮರು.
ಹೌದಾ ನನ್ನ ಖುಷಿ.
ಅದಕ್ಕೆ ಇವತ್ತಿನ ದಿವಸ
ಹೌದು ಹೌದು.
ಅಣ್ಣ ಬಸವಣ್ಣನವರ 12ನೇ ಶತಮಾನದೊಳಗ ಕಲ್ಯಾಣ ಅನುಭವ ಮಂಟಪದೊಳಗೆ ಎಷ್ಟೋ ಮಂದಿ ಶರಣರಾಗಿ ಹೋದ್ರು, ಸಂತರಾಗಿ ಹೋದ್ರು, ಮಹಾತ್ಮರಾಗಿ ಹೋದ್ರು.
ಹೌದ್ರಿಪ್ಪ, ಹೇಳ್ಯಾರ. ಹೌದ್ರಿಪ್ಪ, ಹೋದ್ರಲ್ಲ.
ಅದರೊಳಗೆ ಅಂಬಿಗರ ಚೌಡಯ್ಯ ಅಂತಕ್ಕಂಥ ಒಬ್ಬ ಶರಣಾಗಿ ಹೋದ.
ಹೌದ್ರಿಪ್ಪ.
ಅಂಬಿಗರ ಚೌಡಯ್ಯ.
ಚೌಡಯ್ಯ, ಹೌದು.
ಅಂಬಿಗರ ಚೌಡಯ್ಯನ ಕಾಯಕ್ಕೆ ಏನಂತ ಕೇಳಿದ್ರ, ಹೊಳಿ ಒಳಗ ಹರಿಗೋಲು ನಡೆಸುವುದು.
ಏನ್ರಿಪ್ಪ ಅವ್ರದು? ಹೌದು.
ಅಚ್ಚಿ ಕಡೆ ಮಂದಿಗೆ ಇಚ್ಚಿ ಕಡೆ ಬಿಡುದು, ಇಚ್ಚಿ ಕಡೆ ಮಂದಿಗೆ ಅಚ್ಚಿ ಕಡೆ ಬಿಡುದು, ಇದೇ ಒಂದು ಕೆಲಸ.
ಹೌದ್ರಿಪ್ಪ, ಹೊಳೆ ಒಳಗ.
ಆಗಿನ ಕಾಲದೊಳಗ ಬಸವಣ್ಣನವರು
ಏನ್ ಮಾಡಿದ್ರಪ್ಪ ಅವರು?
ಮಾಲ್ ಅಂತಾರ ಅವ್ರು.
ಹೌದ್ರಿಪ್ಪ, ಅವ್ರ ಚಾ ನಡೆದ ನಡಿ.
ಹುಗ್ಗ್ಯಾಗ ಹಾಕುವಂತ ಪ್ರಸಾದದ ವ್ಯವಸ್ಥೆಯನ್ನು ಅವ್ರು ನಡೆಸ್ಯಾರ.
ಹೌದ್ರಿಪ್ಪ, ನಡ್ಸಲಿ.
ಆಗಿನ ಕಾಲದಾಗ ಬಸವಣ್ಣನವರಲ್ಲಿ ಒಂದು ಏನು ಪದ್ಧತಿ ಅಂತ ಕೇಳಿದ್ರ, ಮುಂದೆ ಬರುವಂತ ಜನ ಹ್ಯಾಂಗ ಇರ್ತಾರೋ ಹ್ಯಾಂಗಿಲ್ಲ ನಮಗ ಗೊತ್ತಿಲ್ಲ.
ಏನ್ ಸರ? ಹೌದು ಹೌದು.
ಎಲ್ಲಾರಿಗೆ ಲಿಂಗಾಗಿ ಮಾಡೋನು, ಎಲ್ಲಾರ ಕೊರಳೊಳಗೆ ಲಿಂಗ ಇರ್ಲಿ, ಎಲ್ಲರ ಹಣೆ ಮೇಲೆ ವಿಭೂತಿ ಇರ್ಲಿ.
ಹೌದ್ರಿಪ್ಪ.
ಜನ ಒಂದು ಒಳ್ಳೆ ಸಂಸ್ಕಾರದೊಳಗೆ ಬೆಳಿಲಿ ಅಂತ ತಿಳ್ಕೊಂಡು ಡಂಗುರ ಸಾರಿದ್ರು ಅವ್ರು.
ಹೌದ್ರಿಪ್ಪ.
ಡಂಗುರ ಸಾರಿದ್ರು.
ಡಂಗುರ ಸಾರಿದ್ರು.
ಯಾರ ಡಂಗುರ ಸಾರಿದ್ರು ಅಂತ ಕೇಳಿದ್ರ, ಈ ಕಲ್ಯಾಣ ಅನುಭವ ಮಂಟಪ ದಾಸೋಹದೊಳಗೆ ಊಟ ಐತಿ.
ಏನ್ರಿಪ್ಪ? ಐತಿ.
ಆಗಿನ ಕಾಲದಾಗ ಅನ್ನ ಅಂದ್ರ ಬಹಳ ಅಪರೂಪ ಇತ್ತು.
ಹೌದ್ರಿಪ್ಪ.
ಕೆಲವು ಜನ ಮಂದಿಗೆ ಅನ್ನ ಸಿಗ್ತಿದ್ದಿಲ್ಲ, ಪ್ರಸಾದ ಸಿಗ್ತಿದ್ದಿಲ್ಲ, ದುಡಿದ್ರೆ ಒಲಿ ಹೊತ್ತಿತ್ತು, ದುಡ್ಲಿಲ್ಲ ಒಲಿ ಹೊತ್ತಿತ್ತಿಲ್ಲ. ಅಂತ ಕಾಲದೊಳಗ ಡೊಂಗರ ಸಾರಿದ್ರು. ಕಲ್ಯಾಣ ಅನುಭವ ಮಂಟಪದೊಳಗ ಪ್ರಸಾದ
ಐತಿ ಅಂತ ಹೇಳ್ತಿದ್ರು.
ಪ್ರಸಾದ ಐತಿ. ಪ್ರಸಾದ ಉಳ್ಳುಕ ಬರೋರು ಕೊರಳೊಳಗ ಲಿಂಗ, ಹಣಿ ಮ್ಯಾಲ ಭಸ್ಮ ಹಚ್ಕೊಂಡು ಬಂದವ್ರಿಗೆ ಪ್ರಸಾದ, ಇಲ್ಲ ಅಂದ್ರೆ ಇಲ್ಲ ಅಂತ ಹಿಂಗ ಡೊಂಗುರ ಸಾರಿದ್ರು.
ಹೌದ್ರಿಪ್ಪ.
ಕಂಡಾಪಟ್ಟಿ ಜನ ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ಕೊರಳೊಳಗ ಲಿಂಗ ಕಟ್ಕೊಂಡು ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಬರ್ತಿದ್ರು.
ಹೌದ್ರಿಪ್ಪ.
ಅರಿವ್ಯಾಗ ಲಿಂಗ ಕಟ್ಟುದು, ಕೊಳ್ಳ ಕಟ್ಟಿಸಿದ್ರು ಬಂದು ಊಟ ಮಾಡಿ ಮಾಡಿ ಹೋಗ್ತಿದ್ರು.
ಹೌದು.
ಅಂಬಿಗರ ಚೌಡಯ್ಯನ ಕೊರಳೊಳಗ ಲಿಂಗಿಲ್ಲ, ಹಣಿ ಮೇಲೆ ವಿಭೂತಿಲ್ಲ, ದ್ವಾರ ಬಾಗಿಲ ಮುಂದೆ ಬಂದ ನಿಂತು ಬಿಟ್ಟ.
ಹೌದ್ರಿಪ್ಪ, ಮುಂದೆ ಏನಾಗ್ತದ?
ಜನ ಅವರಿಗೆ ಯಪ್ಪ ನೀವು ಹೋಗಂದ್ರ ಅವ್ರ ದ್ವಾರಪಾಲಿಕರು.
ಹೌದು.
ಇಲ್ಲಿ ಡೊಂಗುರ ಸಾರದ, ಯಾರು ಕೊರಳೊಳಗ ಲಿಂಗದ ಅವರಿಗೆ ಊಟದ, ಯಾರು ಕೊರಳಾಗ ಲಿಂಗಿಲ್ಲ ಅವ್ರಿಗೆ ಊಟ ಇಲ್ಲಪ್ಪ ಹೋಗಂದ್ರು. ಅವಾಗ ಚೌಡಯ್ಯನವ್ರು ಹೇಳ್ತಾರೆ, ಯಪ್ಪ ಬಹಳ ದೂರಿಂದ ಬಂದಿನು, ಹಸದಾದ ಹೊಟ್ಟಿ.
ಹಾ. ಹೌದು.
ಹೊಟ್ಟಿ ಹಸದಾದ, ಇನ್ನು ಹರಗೋಲ ಹೊಡೆದು ಹೊಡೆದು ಬ್ಯಾಸತ್ತೀನಿ, ನನ್ನ ಕೊರಳೊಳಗ ಲಿಂಗ ಇಲ್ಲ, ನನ್ನ ಕಾಯಕಲಿ ಬೇರೆ ಅದ, ನಾಯಕ ಲಿಂಗ ತಗೊಳಪ್ಪ, ನನಗ ಬಿಡ್ರಿ ಅಂದ್ರು. ಎಷ್ಟು ಲಾಲನೆ ಪಾಲನೆ ಮಾಡಿದ್ರೆ ಸಹಿತ ಅವ್ರಿಗೆ ಒಳಗೆ ಬಿಡಲಿಲ್ಲ.
ಹೌದು.
ಅವಾಗ ಚೌಡಯ್ಯನವರ ಮಾತು ಹೇಳ್ತಾರ.
ಏನಾತ್ರಿಪ್ಪ?
ಬಸವಣ್ಣನವರ ಜೊತೆಗೂಡಿ ಎರಡ ಎರಡ ಮಾತು ಮಾತಾಡ್ತೀನಿ.
ಹೌದು.
ಅವ್ರ ಬಿಟ್ರ ಒಳಗ್ ಹೋಗ್ತೀನಿ, ಇಲ್ಲದ ಬಿಟ್ರ ಹಂಗೆ ಹೋಗ್ತೀನಿ ಮನೆಗೆ.
ಹೌದ್ರಿಪ್ಪ.
ಅವ್ರ ಜೊತೆಗೂಡಿ ಎರಡೇ ಎರಡು ಮಾತು ಮಾತಾಡ್ತೀನಿ, ಅವ್ರಿಗೆ ಕರೆಸಿರಿ ಅಂದ ಕಳಗ ದ್ವಾರ ಪಾಲಿಕರು ಹೋಗಿ ಬಸವಣ್ಣನವ್ರು ಹೇಳ್ತಾರ.
ಹೌದ್ರಿಪ್ಪ, ಏನಂತ?
ಯಪ್ಪ, ಇಲ್ಲೊಪ್ಪ ಮನುಷ್ಯ ಬಂದಾನ, ನಾವು ಎಷ್ಟ್ ಹೇಳಿದ್ರು ಹೋಗೋದಿಲ್ಲ, ಕೊರಳಾಗಿರ ಲಿಂಗಿಲ್ಲ, ನೀವೇ ಬರ್ರಿ ಮಾತಾಡ್ರಿ ಅಂದಾರ, ನೀವು ಬರ್ರಿಯಪ್ಪ ಅಂತ ಹೇಳಿದ್ರು ಅವರು.
ಹಾ. ಹೌದ್ರಿಪ್ಪ, ಆಮೇಲೆ ಏನಾಗ್ತದ?
ಅವ ತಿಳ್ಕೊಂಡ.
ಏನಂತ?
ಎಲ್ಲೆರೆ ಶರಣ ಹುಟ್ಟಬೇಕು, ಸಂತ ಹುಟ್ಟಬೇಕು, ಮಹಾತ್ಮರು ಹುಟ್ಟಬೇಕಾಗಿದ್ರೆ ಅಲ್ಲಿ ತ್ರಾಸ ಆಗ್ತದ.
ಹೌದ್ರಿಪ್ಪ.
ಇಲ್ಲಿ ಏನೇ ಆಗುವಂತ ಒಂದು ಸಮಸ್ಯೆ ಅದ, ಅದಕ್ಕೆ ಇವ ನಮಗೆ ಕರೆದಾನಂತ ತಿಳ್ಕೊಂಡು ಬಸವಣ್ಣವರು ಸಿಂಹಾಸನ ಬಿಟ್ಟು ಬಂದು ಓಡೋಡಿ ಹೇಳ್ತಾರೆ, ಯಾಕಪ್ಪ ಏನದ ಅಂದ್ರು ಅವ್ರು.
ಹೌದ್ರಿಪ್ಪ.
ಯಪ್ಪ, ನನಗೆ ಹಸಿವೆ ಆಗೈತಿ, ಇವ್ರು ಒಳಗೆ ಬಿಡಂಗಿಲ್ಲ.
ಹೌದು.
ನನ್ನ ಕೊರಳೊಳಗ ಲಿಂಗಿಲ್ಲ, ಹಣಿ ಮೇಲೆ ವಿಭೂತಿಲ್ಲ, ನನಗೆ ಊಟ ಮಾಡೋದೈತಿ ಬಿಡ್ಲಿಲ್ಲ, ನನಗೆ ಊಟ ಬೇಕಾಗಿಲ್ಲ ಅಂದ್ರ ಅವರು.
ಹೌದ್ರಿಪ್ಪ, ಮುಂದೆ ಏನಾಗ್ತದ?
ಈಗ ನನಗ ಊಟ ಬೇಕಾಗಿಲ್ಲ, ಇವ್ರು ಯಾರು ಕೊಳ್ಳಾಗ ಕಟ್ಕೊಂಡಾರು, ಅರಬಿ ಒಳಗ ಲಿಂಗದ, ಹಣಿ ಮೇಲೆ ವಿಭೂತಿ ಅದ.
ವಿಭೂತಿ ಅದ. ಹೌದು.
ಖರೆ ನಿನಗ ಆ ಲಿಂಗ ಇದು ಬಹಿರಂಗದೊಳಗಿರ್ತಕ್ಕಂಥ ಲಿಂಗ ಅದ.
ಹೌದು ಹೌದು ಬರೋ.
ಏನು ಬಹಿರಂಗದೊಳಗ ನಿನಗೆ ನಿಜವಾದ ಲಿಂಗದೇ ಬೇಕು, ನಿಜವಾದ ಲಿಂಗ ಬೇಕಂತಂದ್ರೆ ಇದು ತಗೋತೇಳಿ ಎದಿ ಹರಿದು ಎದಿ ಒಳಗೆ ಆತ್ಮಲಿಂಗ ತೋರಿಸಿದ್ರು.
ಹಾ. ಹೌದಾ ನನ್ನ ಹುಲಿ.
ಎದಿ ಒಳಗ ಆತ್ಮಲಿಂಗ ತೋರಿಸಿದಾಗ ಬಸವಣ್ಣನವರು ಹೌದು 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 ನಿಜ ಶರಣ ಅಂಬಿಗರ ಚೌಡಯ್ಯ ಅಂತೇಳಿ ಬಿರುದು ಕೊಟ್ಟರು.
ಹೌದ್ರಿಪ್ಪ.
ಅಂತ ಶರಣರು ಈ ಭೂಮಿ ಮೇಲೆ ಆಗಿ ಹೋಗ್ಯಾರ ತಮ್ಮ.
ಹೌದ್ರಿಪ್ಪ.
ಅಂತ ಶರಣರ ಇತಿಹಾಸನ ನಾವು ಇವತ್ತ ಹೊತ್ತು ಹೊಂಡವರಿಗೆ ಸತ್ಯಸಿದ್ಧರ ಮಹಾಲಿಂಗರಾಯ ಬೀರದೇವರು ಮಾಡಿರ್ತಕ್ಕಂಥ ಪವಾಡ, ಶರಣರು ಮಾಡಿರ್ತಕ್ಕಂಥ ಒಂದು ಪವಾಡಗಳನ್ನು ಇವತ್ತು ಹೊತ್ತು ಹೊಂಡವರಿಗೆ ಹೇಳ್ಕೊತ ಹೋಗೋಣ ತಿಳ್ಕೊಂಡು ಸರಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೌದು ಹೌದು. ಹೌದು.
ಅವ್ರು ಯಾವ ತರನಾದ ವಿಷಯಗಳನ್ನ ಮಾತಾಡಿ ನಮಗೇನು ಪ್ರಶ್ನೆ ಕೇಳ್ತಾರ, ನಮಗ ಭಗವಂತ ಬೀರದೇವರ ಮಾಲಿಂಗರ ಬುದ್ಧಿ ಕೊಟ್ಟಟ್ಟು ನಮ್ಮ ಹಿರಿಯರು ಹೇಳ್ಕೊತ ಬಂದಿದ ವಿಷಯಗಳನ್ನ ನಾವು ನಮಗೆ ತಿಳಿದಟ್ಟು ಉತ್ತರ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳಿ ಅದಕ್ಕೆ ಅದೇ ಹಾಡಿ ಪಾಡಿಕೊಡೋದು.
ಹೌದ್ರಿಪ್ಪ. ಹೌದು ಹೌದು.